ಭಾಳ ದಿನಗಳಿಂದ ಏನು ಕಾರ್ಯಕ್ರಮ ಅಲ್ಲ, ನಿರಂತರವಾಗಿ ಕಾರ್ಯಕ್ರಮಗಳು ಮಾಡ್ತಾನೆ ಇದ್ವಿ. ಗಣಪತಿ ಉತ್ಸವಗಳು ಮಾಡ್ತಾನೆ ಇದ್ದೀವಿ, ಅವು ಇವು ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದೀವಿ. ನಿರಂತರವಾಗಿ ಏನು ಸಾಮಾಜಿಕವಾಗಿ ಏನೇನು ಮಾಡಬೇಕೋ ಎಲ್ಲವನ್ನ ಮಾಡ್ತಾನೆ ಇದ್ದೀವಿ ನಾವು. ಆಮೇಲೆ ನಮ್ಮ ದುರ್ಗಾ ಪರಮೇಶ್ವರಿ ದೇವಸ್ಥಾನದ್ದು ಅನೇಕ ಹೋಮಗಳು ಇವೆಲ್ಲ ನಿರಂತರವಾಗಿ ನಾವು ಮಾಡ್ತಾ ಇದ್ದೀವಿ. ಸೋತ್ರೂ ನಾವೆಲ್ಲಿ ಹೋಗಲ್ಲ, ನಾವು ಕಾನ್ಸ್ಟಿಟ್ಯೂನ್ಸಿ ಬಿಟ್ಟು ಹೋಗಲ್ಲ. ವರಿಷ್ಠರು ಹೇಳಿದ್ದಾರೆ ಈಗಾಗಲೇ, ನೀನು ಕೆಲಸ ಶುರು ಮಾಡು ಅಂತ. ಅವೆಲ್ಲ ಕಾರ್ಯಕರ್ತರ ಜೊತೆಗೆ ಎಲ್ಲ ಕಾರ್ಪೊರೇಟರ್ಸ್ ಎಲ್ಲ ನನ್ನ ಜೊತೆಯಲ್ಲೇ ಇದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಅಂದ್ರೆ ಹೈಕಮಾಂಡ್ ಇಂದ ಒಂದು ಒಳ್ಳೆ ಸಂದೇಶ ಬಂದಿದೆ ನಿಮಗೆ, ಸಂಘಟನೆ ಶುರು ಮಾಡಿ, ಸಂಘಟನೆ ಮಾಡಿ ಅಂತ.
ಅಂದರೆ ಕೆಲಸ ಶುರು ಮಾಡಿ ಅಂತ ಹೇಳಿದ್ದಾರೆ, ಮಾಡಿ ಅಂತ ಸಂಘ ಪರಿವಾರ ಇರ್ಬೋದು ಎಲ್ಲರೂ ಹೇಳಿದ್ದಾರೆ. ಕೆಲಸ ನಾನು ಶುರು ಮಾಡಿದ್ದೀನಿ.
ಈಗ ಡೆಪ್ಯೂಟೇಟ್ ಕ್ಯಾಂಡಿಡೇಟ್ ಕೂಡ ಓಡಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ.
ಹಾಂ, ಓಡಲಿ, ಓಡಾಡಲಿ, ಓಡಾಡಲಿ, ಎಲ್ಲರೂ ಓಡಾಡಲಿ,
ಹಾ, ಹೊಸ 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 ಮುಖಂಡರುಗಳನ್ನ ಹುಟ್ಟಾಕ್ಬೇಕು ಅಂತ.
ಹುಟ್ಟಾಕ್ಲಿ. ನಾನು ಹೇಳೋದು ಹಂಗಂತ ಹೊಸಬರನ್ನೆಲ್ಲ ಇಟ್ಕೊಂಡು ಹಂಗಾರೆ ಹಳಬರನ್ನೆಲ್ಲ ಬಿಟ್ಬಿಡೋಣ? ಹಾಂ, ಎಲ್ಲ ಕಾರ್ಪೊರೇಟರ್ಸು ನೋಡಿ, ಇವರು ಕಾರ್ಪೊರೇಟರ್ಸು, ಸೀನಣ್ಣ ಕಾರ್ಪೊರೇಟರ್ಸು, ಅಶ್ವತ್ಥಣ್ಣ ಕಾರ್ಪೊರೇಟರ್ಸು, ಎಲ್ಲ ಮುನೇಂದ್ರ ಕುಮಾರ್ ಕಾರ್ಪೊರೇಟರ್ಸು ಎಲ್ಲ ನಮ್ಮ ಜೊತೆಗೆ ಎಲ್ಲ ಸೇರಿ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋಣ ಬಿಡಿ. ಪಾರ್ಟಿ ಯಾರಿಗಾನ ಕೊಡಲಿ ಬಿಡಿ, ನಿರ್ಧಾರ ತಗೊಳೋಣ ಬಿಡಿ. ಆಮೇಲೆ ಯಾಕೆ ಇವಾಗ ಅದ್ರ ಬಗ್ಗೆ?
ಈಗ GBA ಚುನಾವಣೆ ಬರ್ತಾ ಇದೆ ಸರ್.
ಹಾಂ, GBA ಚುನಾವಣೆ ಬರ್ತಾ ಇದೆ, ಇನ್ನೂ ಮಾಡ್ತಾರೋ ಇಲ್ಲ ಅನ್ನೋದು ನನಗೇನೋ ಗ್ಯಾರಂಟಿನೇ ಇಲ್ಲ. ಕಾಂಗ್ರೆಸ್ ಅವ್ರು ಕಿತ್ಲಾಟ ನೋಡಿದ್ರೆ ಎಲ್ಲಿವರೆಗೂ ಹೋಗುತ್ತೋ, ಇದು ಏನಾಗ್ತದೆ ಅಂತ ಗೊತ್ತಿಲ್ಲ. ಬಂದರೂ ಅದನ್ನು ಫೇಸ್ ಮಾಡೋಕೆ ನಾವೆಲ್ಲ ರೆಡಿ ಇದ್ದೀವಿ. ನಮ್ಮ ಕಾರ್ಯಕರ್ತರು ಎಲ್ಲ ರೆಡಿ ಆಗಿದ್ದಾರೆ.